Hi guys, good morning, welcome back to my YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನು ಲಾಸ್ಟ್ ವ್ಲಾಗಲ್ಲಿ ನಿಮ್ಗೆ ಹೇಳ್ದಂಗೆ ಒಂದು daily routine ಹೇಗಿದೆ ಅಂತ ಅಂದ್ಬಿಟ್ಟು ಶೂಟ್ ಮಾಡಿ ಹಾಕ್ತೀನಿ ಅಂತ ಹೇಳಿದ್ದೆ. ಅದನ್ನು ಇವತ್ತು ಶೂಟ್ ಮಾಡ್ತಾಯಿದ್ದೀನಿ. ಈಗ ತಾನೇ ಎದ್ದೆ. ಸಿಕ್ಕಾಪಟ್ಟೆ ಚಳಿ ಇರುತ್ತೆ ಮಾರ್ನಿಂಗ್ ಟೈಮು, ಅದಕ್ಕೆ ಬೇಗ ಎದ್ದೊಳೋದಕ್ಕೂ ಆಗಲ್ಲ. ಅಂದರೆ ನಿದ್ದೆ ಬರಲ್ಲ, ಬಟ್ ಎದ್ದು ವಾಕ್ ಏನಾದರೂ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಚಳಿ ಅಂತ ಅನ್ನಿಸ್ತಿರುತ್ತೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಒಂದು 7 ಆ ಥರ ಎದ್ದೊಳ್ತೀನಿ. ಇವತ್ತಿನ ಡೇ ಹೇಗಿರುತ್ತೆ ಅಂದ್ಬಿಟ್ಟು ನೀವು ಈ ವ್ಲಾಗಲ್ಲಿ ನೋಡ್ಬೋದು. I hope ಈ ಥರ ವ್ಲಾಗ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂತ, because ತುಂಬ ಜನ ಕೇಳ್ತಿರೋದೇ ನಂದು daily routine vlog. Yeah, welcome back to my YouTube channel, guys.
Morning ನಾನು ಆವಾಗಲೇ ಹೇಳ್ದಂಗೆ ಒಂದು 7 ಗಂಟೆಗೆ ಎದ್ದೊಳ್ತೀನಿ. ಇನ್ಮೇಲಿಂದ ಇನ್ನೂ ಒಂದು ಹಾಫ್ ಆನ್ ಅವರ್, 1 ಅವರ್ ಬೇಗ ಎದ್ದೊಳೋಣ ಅಂತ ಅಂದ್ಕೊಂಡಿದ್ದೀನಿ. Because weather ತುಂಬಾ ಚೆನ್ನಾಗಿರುತ್ತೆ. ಏನಂದರೆ ವಾಕ್ ಮಾಡಬೇಕಲ್ವ, ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಮೊದಲನೇ ಕೆಲಸ ಮಾಡೋದೇ ವಾಕಿಂಗ್ ಮಾಡ್ತೀನಿ ಒಂದು ಹಾಫ್ ಆನ್ ಅವರ್. ಅದು ತುಂಬ ಚಳಿ ಇರೋದ್ರಿಂದ ನನಗದು ಸೆಟ್ ಆಗುತ್ತೋ ಇಲ್ವೋ, ಈ ಟೈಮಲ್ಲಿ ಕೋಲ್ಡ್ ಆದರೆ ತುಂಬಾ ಕಷ್ಟ ಅಂತ ಅಂದ್ಬಿಟ್ಟು ನಾನೇ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಬಟ್ ನೋಡೋಣ, ಇನ್ಮೇಲಿಂದ ಟ್ರೈ ಮಾಡ್ತೀನಿ. ಅದು ನನ್ನ ಬಾಡಿಗೆ ಏನಾದರೂ ಅಡ್ಜಸ್ಟ್ ಆಯಿತು ಅಂದರೆ ಅದು ನನಗೆ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡು ಮಾರ್ನಿಂಗ್ ಎದ್ದಾಗ ಮನೆ ಫುಲ್ಲು ಕಂಪ್ಲೀಟ್ ಸೈಲೆಂಟಾಗಿರುತ್ತೆ. ಈವನ್ ಆಚೆ ಕೂಡ ಅಷ್ಟೇ, ಅಷ್ಟೇನು ಸೌಂಡ್ ಇರಲ್ಲ, ಡಿಸ್ಟರ್ಬೆನ್ಸ್ ಇರಲ್ಲ, ತುಂಬ ಕಾಮ್ ಆ್ಯಂಡ್ ಪೀಸಾಗಿರುತ್ತೆ. ಎದ್ದಿದ ತಕ್ಷಣ ಆಚೆ ಹೋಗಿ ಆ ಒಂದು ಫ್ರೆಶ್ ಏರ್ನ ತೊಗೊಂಡು ಅದಾದಮೇಲೆ ನಾನು ಕಿಚನಿಗೆ ಬರೋದು, ನಮಗೂ ಕೂಡ ಮೈಂಡ್ ರಿಫ್ರೆಶ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ಬಿಸಿನೀರು ಕಾಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಎವ್ರಿ ಡೇ ಮಾರ್ನಿಂಗ್ ಒಂದು ಗ್ಲಾಸ್ ನಾನು ಬಿಸಿನೀರು ಕುಡಿತೀನಿ ಆ್ಯಂಡ್ ಈವನ್ ನೈಟ್ ಕೂಡ ಕುಡಿತೀನಿ. ಫ್ರಮ್ ಫ್ಯೂ ಡೇಸಿಂದ ಇದನ್ನು ಸ್ಟಾರ್ಟ್ ಮಾಡಿರೋದು. ಈ ನಡುವೆ ನನ್ನ ಡೇಸ್ ಅಂತೂ ಸ್ಟಾರ್ಟ್ ಆಗೋದು ಎಂಡ್ ಆಗೋದು ಒಂದು ಗ್ಲಾಸ್ ಬಿಸಿನೀರಿಂದನೇ. ಕೆಟಲಲ್ಲೇ ಕಾಯಿಸ್ಕೊತೀನಿ ಬಿಸಿನೀರು every day morning and night ಕೂಡ. ಬೇಗ ಕಾಯುತ್ತೆ, ಅದರಲ್ಲಿ ವಿತಿನ್ 10-15 ಸೆಕೆಂಡ್ಸ್ಗೆ ಕಾಯುತ್ತೆ ಅಂತ ಅನಿಸುತ್ತೆ. ಸ್ವಿಚ್ ಆನ್ ಮಾಡಿ ಸುಮ್ಮನೆ ನಿಂತ್ಕೊಬಿಟ್ಟಿದ್ದೀನಿ. ಅದು ತುಂಬ ಕಾದ್ಬಿಟ್ಟಿತ್ತು, ಕುಡಿಯೋಕ್ಕಾಗಲ್ಲ, ಅಷ್ಟು ಬಿಸಿ ಇರೋದು ನಾನು ಕುಡಿಯೋಕ್ಕೆ ಹೋಗಲ್ಲ, ಮೈಲ್ಡಾಗಿರಬೇಕು. ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟು ಅದಾದಮೇಲೆ ಕುಡಿಯೋಣ ಅಂತ ಅಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದೆ. ನಾನೇನಾದರೂ ವೀಡಿಯೋಸ್ ಮಾಡ್ತೀನಿ ಅಂದರೆ ಈಗ ಈ ರೀತಿ ಆಗುತ್ತೆ. ಕಂಪ್ಲೀಟ್ ಕಾನ್ಸಂಟ್ರೇಷನ್ ಸಮ್ಟೈಮ್ಸ್ ವೀಡಿಯೋಸ್ ಮೇಲೆ ಕೂಡ ಹೋಗುತ್ತೆ. ನಾವಲ್ಲಿ ಯಾವ ರೀತಿ ಕಾಣ್ತಿದ್ದೀವಿ ಅಂತ ಅಂದ್ಬಿಟ್ಟು ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀವಿ. ಲಕ್ಕಿಲಿ ನಮ್ಮ ಏರಿಯಾ ತುಂಬಾ ಸೈಲೆಂಟಾಗಿರುತ್ತೆ. ನನಗೆ ಅದೇ ಮೇಯ್ನ್ ತುಂಬ ಇಷ್ಟ ಆಗೋದು. ನಾವಿರೋ ಏರಿಯಾದಲ್ಲಿ ತುಂಬಾ ಗಿಡ ಮರಗಳಿದ್ದಾವೆ. ನೀವು ವಿಡಿಯೋದಲ್ಲೇ ಸ್ವಲ್ಪ ಕಾಣಿಸ್ತಿದೆ ನೋಡಿ, ನಾನು ವಾಕ್ ಮಾಡ್ತಾಯಿದ್ದೀನಲ್ಲ ಅದ್ರ ಬ್ಯಾಕ್ ಸೈಡು ತುಂಬ ಚೆನ್ನಾಗಿ ಗಾಳಿ ಬರುತ್ತೆ. ಆ್ಯಂಡ್ ನನಗೆ ಜಾಸ್ತಿ ಗಿಜಬಜ ಆ ರೀತಿ ವೆಹಿಕಲ್ ಸೌಂಡ್ ಏನೂ ಇರಬಾರ್ದು, ಆದಷ್ಟು ಸೈಲೆಂಟ್ ಇರೋ ಏರಿಯಾಗಳು ತುಂಬ ಇಷ್ಟ ಆಗುತ್ತೆ. ನಾವು ಒಂದೇ ಸತಿ ನೋಡಿದ್ದು ಆಯಿತಾ, ರಂಜಿತ್ ಒಂದು ಸತಿ ನೋಡಿದ್ದು ಫೈನಲ್ ಮಾಡಿದ್ದು ಅಷ್ಟೇ. ಹೇಗೋ ನಮಗೆ ಒಳ್ಳೆ ಮನೆ ಆ್ಯಂಡ್ ಒಳ್ಳೆ ಏರಿಯಾ ಕೂಡ ಸಿಕ್ತು. ಝೀರೋ ಐಡಿಯಾ ಇದ್ದಿದ್ದು ನಮಗೆ ಈ ಕಡೆ ಏರಿಯಾಗೆ ಬರಬೇಕಾದ್ರೆ.
ಇಲ್ಲಿಗೆ ಬಂದಮೇಲೆ ಒಂದು 6 ಮಂತ್ಸ್ ಆಗಿದೆ. 6 ಮಂತ್ಸೂ ಇನ್ನೂ ಆಗಿಲ್ಲ, ಬಟ್ ಆಲ್ಮೋಸ್ಟ್ ಎಲ್ಲ ಕೂಡ ಚೆನ್ನಾಗಿ ಸೆಟ್ ಆಗಿದೆ. ಈವನ್ ಮನೆ ಕೂಡ ಅಷ್ಟೇ ತುಂಬ ಇಷ್ಟ ಆಗಿದೆ. ಮಾರ್ನಿಂಗ್ ಟೈಮ್ ಒಂದು 20 to 30 minutes walk ಮಾಡ್ತೀನಿ. ಮನೆ ಮುಂದೆನೇ ವಾಕ್ ಮಾಡ್ತೀನಿ, ಸ್ಪೇಸ್ ಇದೆ. ಟೆರೆಸ್ ಮೇಲೆ ಕೂಡ ಹೋಗಿ ವಾಕ್ ಮಾಡ್ಬೋದು, ಸುಮ್ಮನೆ ಯಾಕೆ ಓಡಾಡಿಕೊಂಡು ಅಂತ ಅಂದ್ಬಿಟ್ಟು ಮನೆ ಮುಂದೆನೇ ವಾಕ್ ಮಾಡ್ತೀನಿ. ನೈಟ್ ಟೈಮು ಸಮ್ಟೈಮ್ಸ್ ಟೆರೆಸ್ ಮೇಲೆ ಹೋಗ್ತೀವಿ, ರಂಜಿತ್ ಕರ್ಕೊಂಡು ಹೋಗ್ತಾರೆ. ಸಮ್ಟೈಮ್ಸ್ ಬೇಡ ನೈಟ್ ಟೈಮೆಲ್ಲ ಮೇಲೆ ವಾಕ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಮನೆ ಒಳಗಡೆನೇ ವಾಕ್ ಮಾಡ್ತೀನಿ. ಟೈಮಿಂಗ್ಸ್ ಅಂತ ಏನು ಇಟ್ಕೊಂಡಿಲ್ಲ ನಾನು, ಈ ಟೈಮಲ್ಲಿ ವಾಕ್ ಮಾಡಬೇಕು, ಈ ಟೈಮಲ್ಲಿ ವಾಕ್ ಮಾಡಬೇಕು, ಇಷ್ಟೊತ್ತೇ ವಾಕ್ ಮಾಡಬೇಕು ಅಂತ. ನನಗೆ ಯಾವಾಗ ಯಾವಾಗ ವಾಕ್ ಮಾಡಬೇಕು ಅಂತ ಅನ್ನಿಸ್ತಿರುತ್ತೋ ವಾಕ್ ಮಾಡ್ತಾನೆ ಇರ್ತೀನಿ. ಒಂದು 10 ಮಿನಿಟ್ಸ್ ವಾಕ್ ಮಾಡಿದ್ದಾದಮೇಲೆ ನೋಡೋಣ ಬಿಸಿನೀರು ಏನಾದರೂ ವಾಮ್ ಆಗಿರ್ಬೋದೇನೋ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಕುಡಿದೆ. ಬಟ್ ಸ್ಟಿಲ್ ಇನ್ನೂ ಸುಡ್ತಿತ್ತು. ನಿಜವಾಗ್ಲೂ ತುಂಬ ಸುಡೋದನ್ನು ನನಗೆ ಕುಡಿಯೋಕ್ಕಾಗಲ್ಲ, ಮೀಡಿಯಮಾಗಿರಬೇಕು ಅಷ್ಟೇ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮತ್ತೆ ಇಟ್ಟು ಮೆಡಿಟೇಷನ್ ಆದರೂ ಮಾಡೋಣ ಅಂತ ಅಂದ್ಬಿಟ್ಟು ಒಳಗಡೆ ಬಂದೆ. ಮೆಡಿಟೇಷನ್ ನಾನು ಈ ನಡುವೆ ಸ್ಟಾರ್ಟ್ ಮಾಡಿರೋದು ಒಂದು ಫ್ಯೂ ಡೇಸ್ ಆಯಿತು ಅಷ್ಟೇ. ಪ್ರೆಗ್ನೆನ್ಸಿ ಟೈಮಲ್ಲಿ ಮೆಡಿಟೇಷನ್ ತುಂಬಾ ಒಳ್ಳೆಯದು ಅಂತ ನನಗನ್ಸುತ್ತೆ. ನನ್ನ ವಿಡಿಯೋಸ್ ಪ್ರೆಗ್ನೆಂಟ್ ವುಮೆನ್ಸ್ ನೋಡ್ತಿರ್ತೀರಲ್ವ, ನೀವೇನಾದರೂ ಇನ್ನೂ ಮೆಡಿಟೇಷನ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾರ್ನಿಂಗ್ ಆಗಲಿ ಇಲ್ಲ ಈವ್ನಿಂಗ್ ಆಗಲಿ ನಿಮ್ಗೆ ಯಾವಾಗ ಫ್ರೀ ಆಗಿರ್ತೀರೋ ಆವಾಗ ಒಂದು 5ರಿಂದ 10 ನಿಮಿಷ ಧ್ಯಾನ ಮಾಡಿ. ಯಾಕಂದರೆ ನಮ್ಮ ಮೂಡ್ ಸ್ವಿಂಗ್ಸ್ ಒಂದೇ ಥರ ಇರಲ್ಲ ಈ ಟೈಮಲ್ಲಿ. ಕೆಲವು ಟೈಮ್ ತುಂಬ ನೆಗೆಟಿವ್ ಥಾಟ್ಸ್ ಬರ್ತಿರುತ್ತೆ. ಆ್ಯಂಡ್ ನಾವು ಕೂಡ ಈ ಟೈಮಲ್ಲಿ ಮನೆಯಲ್ಲೇ ಇರ್ತೀವಿ, ಮನೇಲಿ ಏನಾದರೂ ಕೆಲಸಗಳು ಮಾಡ್ತಾನೆ ಇರ್ತೀವಿ, ಯಾವುದೋ ಒಂದು ವಿಷಯದಲ್ಲಿ ಫ್ರಸ್ಟ್ರೇಟ್ ಆಗ್ತಾನೆ ಇರ್ತೀವಿ. ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಮೈಂಡನ್ನು ಕೂಡ ಆದಷ್ಟು ಕಾಮಾಗಿಡುತ್ತೆ. ಆ್ಯಂಡ್ ಪ್ರೆಗ್ನೆನ್ಸಿ ಜರ್ನಿ ಅನ್ನೋದು ಎಲ್ರಿಗೂ ಒಂದೇ ಥರ ಇರಲ್ಲ, ಸುಮಾರಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ. ಆ್ಯಂಡ್ ಎದ್ರೋರು ಕೂಡ ಇದ್ದಾರೆ ಈ ಒಂದು ಜರ್ನಿಗೆ. ಸೊ ಮಾರ್ನಿಂಗೇ ಎದ್ದು ಆದಷ್ಟು ಪಾಸಿಟಿವ್ ಆಗಿ ಇಲ್ಲ ನನ್ನ ಕೈಲಿ ಆಗುತ್ತೆ ಅಂತ ಅಂದ್ಬಿಟ್ಟು ನಮಗೆ ನಾವೇ ಬೂಸ್ಟ್ ಮಾಡ್ಕೋಬೇಕು. ಈ ಟೈಮಲ್ಲಿ ನಾವು ಯಾರ ಕಡೆಯಿಂದನೂ ಮೋಟಿವೇಶನ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. At end of the day ನಾವೇ ಎಲ್ಲನೂ ಫೇಸ್ ಮಾಡಿ ದಾಟಿ ಆಚೆ ಬರಬೇಕು. ಸೊ ಈ ಒಂದು ಜರ್ನಿಯಲ್ಲಿ ನೀವೆಷ್ಟು ಸ್ಟ್ರಾಂಗ್ ಆಗಿರ್ತೀರಾ, ಪಾಸಿಟಿವ್ ಆಗಿರ್ತೀರಾ, ಅದು ಮ್ಯಾಟರ್ ಆಗುತ್ತೆ. ಎಲ್ಲನೂ ಸ್ಮೂತಾಗಿ ಹೋಗುತ್ತೆ ನಾವು ಒಂದು ಸತಿ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡಿದ್ದೀವಿ ಅಂತ ಅಂದರೆ. ಆ್ಯಂಡು ಈ ಟೈಮಲ್ಲಿ ಓವರ್ ಥಿಂಕ್ ಮಾಡೋದು, ಬೇಡದಿದ್ದೆಲ್ಲ ಯೋಚನೆ ಮಾಡೋದು ಎಲ್ಲನೂ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಬಗ್ಗೆ, ನಿಮ್ಮ ಮಗು ಬಗ್ಗೆ ಅಷ್ಟೇ ಯೋಚನೆ ಮಾಡಿ. ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ಖುಷಿಯಾಗಿರೋದಕ್ಕೆ ಟ್ರೈ ಮಾಡಿ. ನಾನು ಯೂಶ್ವಲಿ ಈ ರೀತಿ ಯಾವುದೇ ವ್ಲಾಗಲ್ಲಿ ಹೇಳಿಲ್ಲ. ನನ್ನ ವ್ಲಾಗ್ಸು ಸುಮಾರು ಜನ ಪ್ರೆಗ್ನೆಂಟ್ ಲೇಡೀಸ್ ನೋಡ್ತಿರ್ತೀರ, ಹಾಗಾಗಿ ಅವ್ರಿಗೆ ಒಂದು ಮೋಟಿವೇಟ್ ಆಗಲಿ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಮೆಡಿಟೇಷನ್ ಆದಮೇಲೆ ನಾನು ಹಂಗೆ ಬ್ರೀತಿಂಗ್ ಎಕ್ಸಸೈಸ್ ಕೂಡ ಮಾಡ್ತೀನಿ. ಇದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಈ ಜರ್ನಿಲಿ, ಎಸ್ಪೆಷಲಿ ಡೆಲಿವರಿ ಟೈಮಲ್ಲಿ. ಸೊ ಹಾಗಾಗಿ ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಕಷ್ಟ ಆಯಿತು ಬ್ರೀತಿಂಗ್ ಎಕ್ಸಸೈಸ್ ಸ್ಟಾರ್ಟ್ ಮಾಡಿದಾಗ. ಫಸ್ಟ್ ಡೇ 3 ಮಿನಿಟ್ಸ್ ಮಾಡಿದೆ, ಈಗ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್ ಮಾಡ್ತಾಯಿದ್ದೀನಿ. ಹೋಗ್ತಾ ಹೋಗ್ತಾ ಅದು ಎಕ್ಸ್ಟೆಂಡ್ ಆಗುತ್ತೆ, ನೆಕ್ಸ್ಟ್ 10 ಮಿನಿಟ್ಸ್ ಕೂಡ ಮಾಡ್ಬೋದು. ಆ್ಯಂಡ್ ಮದುವೆಗೆ ಮುಂಚೆ ಎಕ್ಸಸೈಸ್ ಮಾಡ್ತಿದ್ರಿ ಸೌಮ್ಯ, ಇವಾಗ ನೀವು ಯಾವುದೇ ರೀತಿ ಎಕ್ಸಸೈಸ್ ಮಾಡ್ತಿಲ್ವಾ ನೀವು ಅಂತ ಕೇಳೋದಾದರೆ, ಈಗ ನಾನು ಯಾವುದೇ ರೀತಿ ಎಕ್ಸಸೈಸ್ ಮಾಡ್ತಿಲ್ಲ, ಮನೇಲೇ ಸುಮಾರಷ್ಟು ಕೆಲಸಗಳು ಮಾಡ್ತಿರ್ತೀನಿ, ನಿಮಗೆ ಗೊತ್ತಿರ್ಬೋದು. ಅದ್ರ ಜೊತೆಲಿ ವಾಕ್ ಮಾಡ್ತೀನಿ, ಬ್ರೀತಿಂಗ್ ವರ್ಕೌಟ್ ಆ್ಯಂಡ್ ಮೆಡಿಟೇಷನ್ ಇಷ್ಟೇ ಮಾಡೋದು. ನನಗೆ ಡಾಕ್ಟ್ರು ಕೂಡ ಅದನ್ನೇ ಹೇಳಿದ್ದು, ನೀವು ಎಕ್ಸಸೈಸ್ ಮಾಡಲಿಲ್ಲ ಅಂದರೂ ಓಕೆ, ಮನೇಲೆಲ್ಲ ಕೆಲಸಗಳು ಮಾಡ್ತೀರಲ್ವ, ಅದರಲ್ಲೇ ಮ್ಯಾನೇಜ್ ಆಗುತ್ತೆ ಅಂತ. ನಮ್ಮ ಬಾಡಿ ಫ್ಲೆಕ್ಸಿಬಲ್ ಆಗಿದ್ದರೆ ಮಾತ್ರನೇ ಅದು ವರ್ಕೌಟ್ ಆಗೋದು, ಅಂದರೆ ಎಕ್ಸಸೈಸ್. ಸೊ ನಾನು ಅಂದ್ಕೊಂಡೆ ಈ ಟೈಮಲ್ಲೆಲ್ಲ ಬೇಡ ರಿಸ್ಕ್ ತೊಗೊಳ್ಳೋದು ಅಂತ ಅಂದ್ಬಿಟ್ಟು, ಇನ್ನೇನು ನಾನು ಮನೇಲಿ ಆದಷ್ಟು ಆ್ಯಕ್ಟಿವಾಗೇ ಇರ್ತೀನಿ, ನೀವೇ ನೋಡ್ತಿರ್ತೀರ ಎವ್ರಿ ಡೇ ನನ್ನ ಶಾರ್ಟ್ಸಲ್ಲಿ. ಸೊ ಹಾಗಾಗಿ ನಾನು ಸ್ಕಿಪ್ ಮಾಡಿದ್ದೀನಿ ಎಕ್ಸಸೈಸ್, ಯಾವುದೇ ಎಕ್ಸಸೈಸ್ ಈಗ ಸದ್ಯಕ್ಕೆ ಮಾಡ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ, ಏನಾದರೂ ಮಾಡಿದ್ರೆ ನಾನು ಡೆಫಿನೆಟ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಯೋಗ ಮ್ಯಾಟ್ನ ರೂಮಲ್ಲಿ ಎಕ್ಸ್ಟ್ರಾ ಕಬೋರ್ಡ್ಸ್ ಇರುತ್ತಲ್ವ, ಅಲ್ಲಿ ಇಟ್ಟಿದ್ದೀನಿ. ರಂಜಿತ್ ಕೊಟ್ಟು ಸ್ಟಾರ್ಟಿಂಗ್ ಮನೆಗೆ ಬಂದಾಗ ಇಡ್ಸಿದ್ದು, ಇವಾಗ ಅದನ್ನು ತೆಗೆಸ್ಕೋಬೇಕು, because ತುಂಬಾ ಥಂಡಿ ಇರುತ್ತೆ. ನಾರ್ಮಲ್ ಟೈಲ್ಸ್ ಮೇಲೇ ಕೂತ್ಕೊಂಡು ಮೆಡಿಟೇಷನ್ ಎಲ್ಲ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ಬಿಸಿನೀರು ಕುಡಿತಾ ಇದ್ದೀನಿ. ಇವಾಗ ಒಂದು ಮೀಡಿಯಮ್ ಟೆಂಪರೇಚರಲ್ಲಿತ್ತು. ಏನು ಸ್ವಾಮಿ ಇಷ್ಟೊತ್ತು ಬಿಟ್ಟು ಬಿಸಿನೀರು ಕುಡಿತಿದ್ದೀರಾ ಅಂತ ನೀವು ಕೇಳ್ಬೋದು. ತುಂಬಾ ಕಾದಿತ್ತು ಬಿಸಿನೀರು. ಕೆಟಲಲ್ಲಿ ಒಂದು 2 ಮಿನಿಟ್ಸ್ ಬಿಟ್ಟರೆ ಸಾಕು, ತುಂಬ ಕಾದ್ಬಿಡುತ್ತೆ. ಅದು ಬೇರೆ ನಾನು ಗ್ಲಾಸಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೆ ಅಲ್ವಾ, ಟೆಂಪರೇಚರ್ ಅಷ್ಟು ಬೇಗ ಕಡಿಮೆ ಆಗಲಿಲ್ಲ. ಇವಾಗ ಒಂದು ಮೀಡಿಯಮ್ ಆಗಿತ್ತು, ಇವಾಗ ಆರಾಮಾಗಿ ಕುತ್ಕೊಂಡು ಕುಡಿತಾ ಇದ್ದೀನಿ. ಬಿಸಿನೀರೆಲ್ಲ ಕುಡ್ದಿದ್ದಾದಮೇಲೆ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ವಾಶ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಿಚನ್ಗೆ ಹೋದೆ. ಸಮ್ಟೈಮ್ಸ್ ನೈಟೇ ವಾಶ್ ಮಾಡಿರ್ತೀನಿ, ಬಟ್ ಸಮ್ ಡೇಸ್ ನಿಜವಾಗ್ಲೂ ಆಗಲ್ಲ, ಮಾರ್ನಿಂಗ್ ವಾಶ್ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಹಂಗೆ ಇಟ್ಟಿರ್ತೀನಿ. ಜಾಸ್ತಿನೂ ಏನಿರಲ್ಲ, ನೈಟ್ ಊಟ ಮಾಡಿದ ಮಾತ್ರ ಆ್ಯಂಡ್ ಅಡುಗೆ ಮಾಡಿದ ಮಾತ್ರ ಪಾತ್ರೆಗಳಿರುತ್ತೆ. ಇವಾಗಂತೂ ನಾನು ಯಾವುದೇ ರೀತಿ ಟೈಮ್ ಟೇಬಲ್ನ ಹಾಕ್ಕೊಂಡಿಲ್ಲ, ಈ ಟೈಮಲ್ಲಿ ಇಷ್ಟು ಕೆಲಸಗಳು ಆಗಿಬಿಡಬೇಕು ಅಂತ. ನನಗೆ ಯಾವಾಗ ಆಗುತ್ತೋ, ನನ್ನ ಬಾಡಿ ಯಾವಾಗ ಸಪೋರ್ಟ್ ಮಾಡುತ್ತೋ ಆವಾಗ ನಾನು ನಮ್ಮ ಮನೆ ಕೆಲಸಗಳನ್ನ ಮಾಡ್ಕೊತೀನಿ. ಆ್ಯಂಡ್ ಕಂಟಿನ್ಯೂಸಾಗೂ ಕೂಡ ನಾನು ನಿಜವಾಗ್ಲೂ ಕೆಲಸಗಳು ಮಾಡಲ್ಲ. ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿದ್ರೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಅದಾದಮೇಲೆ ಮತ್ತೆ ಇನ್ನೊಂದು ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಖಾರ ಪೊಂಗಲ್ ಮಾಡ್ತಾಯಿದ್ದೀನಿ. ಸುಮಾರು ದಿನಗಳು ಹೋಗ್ಬಿಟ್ಟಿದೆ ಖಾರ ಪೊಂಗಲ್ ಮಾಡಿಬಿಟ್ಟು. ನೀವೇ ರೆಗ್ಯುಲರಾಗಿ ಶಾರ್ಟ್ಸಲ್ಲಿ ನೋಡ್ತಿದ್ರೆ ಗೊತ್ತಿರುತ್ತೆ. ಈ ನಡುವೆ ಅಂತೂ ನಾನು ಮಾಡೇ ಇಲ್ಲ. ಸೊ ಹಾಗಾಗಿ ಒನ್ ಟೈಮ್ಗೆ ಖಾರ ಪೊಂಗಲ್ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಅಕ್ಕಿದು ಬ್ಯಾಗು ಶೆಲ್ಫ್ ಮೇಲೆ ಇಟ್ಕೊಂಡಿದ್ದೀನಿ. ಬಾಕ್ಸ್ಗೆ ಹಾಕಿ ಕೆಳಗಡೆ ಕಬೋರ್ಡಲ್ಲಿ ಇಟ್ಕೋಬೋದು, ಬಟ್ ಪದೇ ಪದೇ ಬಗ್ಗಿ ಅದು ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ರಂಜಿತ್ ಇಲ್ಲೇ ಇರಲಿ, ರೆಗ್ಯುಲರಾಗಿ ಯೂಸ್ ಮಾಡ್ತಿರ್ತೀಯಲ್ವ ಇದನ್ನು ಅಂತ ಅಂದ್ಬಿಟ್ಟು ಅವರು ಅಲ್ಲೇ ಇಟ್ಕೊಟ್ಟಿದ್ದಾರೆ. ಇವನ್ ಚಪಾತಿ ಬಾಕ್ಸು ಅಷ್ಟೇ, ಇದನ್ನು ಇಲ್ಲೇ ಶೆಲ್ಫ್ ಮೇಲೆ ಇಟ್ಕೊಂಡ್ಬಿಡು, ಏನಕ್ಕೆ ಯಾವಾಗಲೂ ಬಗ್ಗಿ ಎದ್ದೊಳೋದೆಲ್ಲ ಮಾಡ್ತಿರ್ತೀಯ ಅಂತ ಹೇಳ್ತಿರ್ತಾರೆ. ಬಟ್ ನಾನೇನೆ ಚೆನ್ನಾಗಿ ಕಾಣಿಸಲ್ಲ ಅದು ಅಂತ ಅಂದ್ಬಿಟ್ಟು ಕಬೋರ್ಡಲ್ಲಿ ಇಟ್ಟಿದ್ದೀನಿ. ನಮ್ಮ ಅಮ್ಮನೂ ಅದನ್ನೇ ಹೇಳಿದ್ದು, ಅಷ್ಟು ಇದು ಸ್ಪೈಸಸ್ ಬಾಕ್ಸ್ ಇಟ್ಟಿದ್ದೀನಲ್ವ, ಅದನ್ನು ಎಲ್ಲ ಶೆಲ್ಫ್ ಮೇಲೆ ಜೋಡಿಸ್ಕೊ, ಯಾವಾಗಲೂ ತೆಗಿಯೋದು ನಿನ್ನ ಕೈಲಿ ಟೈಮಲ್ಲಿ ಆಗಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ರು. ಬಟ್ ಈಗ ಪರವಾಗಿಲ್ಲ, ಹೇಗೋ ಮ್ಯಾನೇಜಬಲ್ ನಡೀತಿದೆ. ಮುಂದೆ ನೋಡೋಣ, ಏನಾದರೂ ಚೇಂಜ್ ಮಾಡಬೇಕು ಅನ್ಸಿದ್ರೆ ಚೇಂಜ್ ಮಾಡ್ತೀನಿ. ಡೆಫಿನೆಟ್ಲಿ ನಾನಂತೂ ಚೇಂಜ್ ಮಾಡಲ್ಲ. ಅದೇನೋ ಚೆನ್ನಾಗಿ ಕಾಣಿಸಲ್ಲ, ಕಂಪ್ಲೀಟ್ ಕಿಚನ್ ಲುಕ್ಕೇ ಚೇಂಜ್ ಆಗುತ್ತೆ. ನಮ್ಗೆ ಆ ಮೆಸ್ ನೋಡಿದಾಗ ಬೇರೆ ಕೆಲಸಗಳು ಅಡುಗೆ ಮನೇಲಿ ಮಾಡಬೇಕು ಅಂತಲೇ ಅನಿಸಲ್ಲ.
ಹಾಗಾಗಿ ಸ್ವಲ್ಪ ಆರ್ಗನೈಸ್ಡ್ ಆಗಿದ್ರೇ ಯಾವುದಾದ್ರು ಐಟಮ್ ಎಲ್ಲೆಲ್ಲಿರಬೇಕೋ ಅಲ್ಲಲ್ಲೇ ಇರಬೇಕು ಮನೆಗಳಲ್ಲಿ, ಆವಾಗಲೇ ಚಂದ ನೋಡೋಕ್ಕೂ. ರಂಜಿತ್ ಕೂಡ ಎದ್ದು ಬಂದರು. ಅವರು ಒಂದು 8:30ಗೆ ಎಬ್ರಿಸು ನನ್ನ ಅಂತ ಡೈಲಿ ಹೇಳಿರ್ತಾರೆ. ಬಟ್ ಅವತ್ತು ಕಸದ ಗಾಡಿ ಬಂದಿತ್ತು, ತುಂಬಾ ಸೌಂಡ್ ಹಾಕ್ಕೊಂಡು ಬಂದಿದ್ರು, ಅಂದರೆ ಸಾಂಗ್ಸ್ ಎಲ್ಲನೂ. ಆ ಸೌಂಡ್ಗೆ ಅವರು ಅವತ್ತು ಸ್ವಲ್ಪ ಬೇಗನೆ ಎದ್ದರು. ಅದಾದಮೇಲೆ ತಿಂಡಿ ಕೂಡ ರೆಡಿಯಾಗಿತ್ತು. ಮೇಯ್ನ್ ಇಂಗ್ರೀಡಿಯೆಂಟ್ ಬ್ಲ್ಯಾಕ್ ಪೆಪ್ಪರೇ ಇರಲಿಲ್ಲ ಅವತ್ತು ನಮ್ಮ ಮನೇಲಿ, ಸೊ ಅದನ್ನು ಹಾಕಿಲ್ಲ. ಆ್ಯಂಡ್ ನನಗೆ ಗೋಡಂಬಿನೂ ಅಷ್ಟಿಷ್ಟ ಆಗಲ್ಲ, ಏನೋ ಗೊತ್ತಿಲ್ಲ, ಗೋಡಂಬಿ ಕೂಡ ಹಾಕಿರಲಿಲ್ಲ. ಮತ್ತು ರಂಜಿತ್ ಬಂದು ಗೋಡಂಬಿ ಎಲ್ಲ ಪ್ಲೇಟ್ಗೆ ಹಾಕ್ಕೊಟ್ರು. ಆ್ಯಂಡ್ ಡ್ರೈ ಫ್ರೂಟ್ಸ್ ನನಗೆ ಈ ನಡುವೆ ನಿಜವಾಗ್ಲೂ ಯಾಕೋ ತಿನ್ನೋಕ್ಕೆ ಆಗ್ತಾಯಿಲ್ಲ. ನೀವು ಶಾರ್ಟ್ಸಲ್ಲೇ ಅಬ್ಸರ್ವ್ ಮಾಡಿರ್ಬೋದು, ಇನಿಷಿಯಲ್ ಡೇಸಲ್ಲಿ ಎವ್ರಿ ಡೇ ಡ್ರೈ ಫ್ರೂಟ್ಸ್ ತಿಂತಿದ್ದೆ. ಬಟ್ ಈ ನಡುವೆ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ, ತಿಂತಾನೇ ಇಲ್ಲ. ಬಟ್ ಈ ಟೈಮಲ್ಲಿ ತುಂಬಾ ಒಳ್ಳೆಯದು ಡ್ರೈ ಫ್ರೂಟ್ಸ್. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ನಾನು ಅದನ್ನು ಮತ್ತೆ ಆ್ಯಡ್ ಆನ್ ಮಾಡ್ಕೊತೀನಿ ನನ್ನ ಎವ್ರಿ ಡೇ ರೂಟೀನ್ಗೆ. ನೆಕ್ಸ್ಟ್ ತಿಂಡಿ ಎಲ್ಲ ತಿಂದಿದ್ದಾದಮೇಲೆ ಮಷಿನಿಗೆ ಬಟ್ಟೆ ಹಾಕಬೇಕಿತ್ತು, ಅದನ್ನು ಹಾಕೋಣ ಅಂತ ಅಂದ್ಬಿಟ್ಟು ಕುತ್ಕೊಂಡಿದ್ದೀನಿ. ರಂಜಿತ್ ಕೂಡ ಆಫೀಸ್ಗೆ ರೆಡಿ ಆಗ್ತಾಯಿದ್ರು. ಅವರು ಅದನ್ನೇ ಹೇಳ್ತಾಯಿದ್ರು, ನಿನ್ಗೆ ಯಾವ್ದು ಹೆಲ್ದಿಯಾಗಿರುತ್ತೋ ಅದು ಸೇರಲ್ಲ, ಯಾವ್ದು ಅನ್ಹೆಲ್ತಿ ಇರುತ್ತೋ ಅದು ಸೇರುತ್ತೆ ಚೆನ್ನಾಗಿ ಅಂತ. ಬಟ್ಟೆ ಅಂತ ನಾನು ರೆಗ್ಯುಲರಾಗಿ ಹಾಕ್ತಾನೆ ಇರ್ತೀನಿ, ನೀವೇ ನೋಡ್ತಿರ್ಬೋದು ನನ್ನ ಶಾರ್ಟ್ಸಲ್ಲೆಲ್ಲ ಎವ್ರಿ ಡೇ ಆಲ್ಮೋಸ್ಟ್ ಹಾಕ್ತಾ ಇರ್ತೀನಿ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳನ್ನ. ನನಗೆ ಸ್ಟಾಕ್ ಇಟ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ, ಅವಾಗಿಂದ ಅವಾಗ ನೀಟಾಗಿ ವಾಶ್ ಮಾಡಿಬಿಟ್ಟು ಎತ್ತಿಟ್ಬಿಡಬೇಕು. ಆ್ಯಂಡ್ ಬೆಡ್ ಸ್ಪ್ರೆಡ್ ಆಗಿರ್ಬೋದು, ಟವಲ್ಸ್, ಈ ರೀತಿ ಇದ್ದೇ ಇರುತ್ತೆ ಯಾವುದಾದ್ರೂ ಬಟ್ಟೆಗಳು, ಹಾಕ್ತಾ ಇರ್ತೀನಿ ಯಾವಾಗ್ಲೂ.
ಬಾಯ್ ಬಾಯ್. ಮೊಬೈಲ್ ಬಿಟ್ಟಿದ್ದೀರಾ? ನಾನು ಆಲ್ರೆಡಿ ಆಯಿಲ್ ಅಪ್ಲೈ ಮಾಡಿಬಿಟ್ಟೆ. ಮಾರ್ನಿಂಗಿಂದ ವ್ಲಾಗ್ನ ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಎಲ್ಲನೂ ಡೆಫಿನೆಟ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಅದ್ರ ಮಧ್ಯೆ ಸಣ್ಣ ಪುಟ್ಟ ಕೆಲಸಗಳಿರುತ್ತೆ. ಎಷ್ಟಾಗುತ್ತೋ ಅಷ್ಟು ನಾನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ಪ್ರತಿದಿನವೂ ಇದೇ ರೀತಿ ಇರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಸಮ್ಟೈಮ್ಸ್ ನಾನು ಕೂಡ ಎದ್ದೊಳೋದು ಲೇಟ್ ಆಗುತ್ತೆ, ಒಂದು 8, 8:30, 9 ಗಂಟೆ ಈ ರೀತಿಯೂ ಎದ್ದೊಳ್ತೀನಿ ಸಮ್ ಡೇಸ್ ಮಾತ್ರ. ಇವಾಗ ನೀವೇ ಶಾರ್ಟ್ಸಲ್ಲಿ ಸುಮಾರು 35 ಡೇಸಿಂದ ನಂದು ರೆಗ್ಯುಲರಾಗಿ ನೋಡ್ತಾನೆ ಇದ್ದೀರಾ. ಅದರಲ್ಲಿ ಒಂದು 3-4 ಟೈಮ್ಸ್ ಏನೋ ನಾನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಚೆ ಇಡ್ಲಿ ತೊಗೊಂಡು ಬಂದು ತಿಂದಿರೋದಿದೆ. ಈ ರೀತಿ ಅಷ್ಟೇ, ಒಂದು ಮಂತಲ್ಲೆಲ್ಲ 1-2-3 ಟೈಮ್ಸ್ ಆ ರೀತಿ ಆಗುತ್ತೆ. ಆದರೂ ಮೋಸ್ಟ್ ಆಫ್ the time ಇದೇ ರೀತಿಯೇ ರೂಟೀನ್ ಇರುತ್ತೆ ನಂದು. ಈ ಥರ ವ್ಲಾಗ್ಸ್ ನೋಡೋಣ. ಈ ವ್ಲಾಗು ಅಪ್ಲೋಡ್ ಮಾಡಿದ್ದಾದಮೇಲೆ ಚೆನ್ನಾಗಿ ನೀವು ಇಷ್ಟಪಟ್ಟರೆ ಇದನ್ನು ಮತ್ತೆ ಇದೇ ಥರ ಸೀರೀಸ್ ವ್ಲಾಗ್ನ ಶೂಟ್ ಮಾಡ್ಕೊಂಡು ಹೋಗ್ತೀನಿ, ಓಕೆನಾ? ನಂದು ಎವ್ರಿ ಡೇ ರೂಟೀನ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ದಯವಿಟ್ಟು ಕಮೆಂಟ್ ಮಾಡಿ ಗೈಸ್, ಏನಾದರೂ ಕ್ವೈರೀಸ್ ಕ್ವಶನ್ಸ್ ಕೇಳೋದಿದ್ರೆ ಏನೇ ಇದ್ರೂ ಕಮೆಂಟ್ ಮಾಡಿ. ಯಾಕಂದರೆ ನೀವು ಇಮೋಜಿಸ್ ಕಳಿಸ್ತೀರಾ, ಆಯ್ ಅಂತ ಕಳಿಸ್ತೀರಾ, ಓಕೆ, ಅದನ್ನು ಫೈನ್. ಬಟ್ ಅದ್ರ ಜೊತೆ ಏನಾದರೂ ಕೇಳೋದಿದ್ರೆ, ನನಗೆ ಹೇಳೋದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಅದನ್ನು ನಾನು ಪಿಕ್ ಮಾಡಿ ಎವ್ರಿ ವ್ಲಾಗಲ್ಲಿ ಆನ್ಸರ್ ಮಾಡ್ತಾ ಬರ್ತೀನಿ, ಓಕೆನಾ?
ಆ್ಯಂಡ್ ಇವಾಗ ನಾನು ಮಷಿನಿಗೆ ಬಟ್ಟೆ ಹಾಕ್ಬಿಟ್ಟು ಬಂದೆ, ರಂಜಿತ್ ಕೂಡ ಹೊರಟರು. ಇವಾಗ ಇಷ್ಟೆಲ್ಲ ಕೆಲಸಗಳಾಗೋ ಅಷ್ಟರಲ್ಲಿ ಎಷ್ಟಾಗಿರುತ್ತೆ ಗೊತ್ತಾ ಟೈಮು? ಒಂದು 9:45, 10 ಗಂಟೆ ಈ ರೀತಿ ಆಗಿರುತ್ತೆ. ಈ ಟೈಮಲ್ಲಿ ನಾನು ಕುತ್ಕೊಂಡು ವ್ಲಾಗ್ ಏನಾದರೂ ಎಡಿಟ್ ಮಾಡೋದಿದ್ರೆ ಆ್ಯಂಡ್ ವ್ಲಾಗ್ ಪೋಸ್ಟ್ ಮಾಡೋದಿದ್ರೆ, ನಾನು ಮಾರ್ನಿಂಗ್ ಟೈಮಲ್ಲೇ ವ್ಲಾಗ್ ಪೋಸ್ಟ್ ಮಾಡೋದು, ಆ ಕೆಲಸಗಳನ್ನ ಮಾಡ್ಕೊತೀನಿ. ಇವತ್ತು ಆ್ಯಕ್ಚುಲಿ ಒಂದು ವ್ಲಾಗ್ ಅಪ್ಲೋಡ್ ಮಾಡೋದಿದೆ, ಎಡಿಟ್ ಮಾಡಿಬಿಟ್ಟು ಅದನ್ನು, ಅಂದರೆ ಲಾಂಗ್ ವಿಡಿಯೋ, ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡಿಂಗ್ ಕೊಟ್ಟಿದ್ದೀನಿ, ಅಪ್ಲೋಡ್ ಆಗ್ತಿದೆ. ಇವಾಗ ಮಧ್ಯಾಹ್ನಕ್ಕೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಸೊಪ್ಪಿನ ಸಾರು. ಅದಕ್ಕೆ ಸೊಪ್ಪನ್ನ ಸೋಸ್ಕೋಬೇಕು ಇವಾಗ. ಓ ಮೈ ಗಾಡ್, ಬರೀ ಅಡುಗೆ ಮಾಡೋದು ಊಟ ಮಾಡೋದೇ ಆಗ್ಬಿಟ್ಟಿದೆ ಈ ನಡುವೆ ಅಂತೂ. ಸಮ್ಟೈಮ್ಸ್ ಯಾರಾದರೂ ಮಾಡಿಕೊಟ್ರೆ ಸಾಕು ಅಂತ ಅನಿಸ್ತಿರುತ್ತೆ ಗೈಸ್, ಬಟ್ ಯಾರೂ ಇರಲ್ಲ ಇಲ್ಲಿ, ನಾನೇ ಮಾಡ್ಕೋಬೇಕು, ನಾನೇ ತಿನ್ನಬೇಕು, ಹಂಗಾಗ್ಬಿಡುತ್ತೆ. ಕೆಲವು ಟೈಮ್ ಮಾತ್ರ ಅನ್ಸೋದು, ಏನು ಯಾವಾಗಲೂ ಅನ್ಸಲ್ಲ, ಕೆಲವು ಟೈಮ್ ಹಂಗೆ ಅನಿಸುತ್ತೆ. ಇದ್ರದ್ದು ರೆಸಿಪಿ ಏನೂ ತೋರ್ಸೋಕ್ಕಾಗಲ್ಲ, ಗೊತ್ತಿರುತ್ತೆ ಎಲ್ರಿಗೂ. ನಾನು ಯಾವಾಗನ ಆದರೆ ತೋರಿಸ್ತೀನಿ ಅಪ್ಕಮಿಂಗ್ ವ್ಲಾಗ್ಸ್ಗಳಲ್ಲಿ ನಾನು ಯಾವ ರೀತಿ ಸೊಪ್ಪು ಸಾರು ಮಾಡ್ತೀನಿ ಅಂತ ಹೇಳಿ. ತುಂಬಾ ಇಷ್ಟ, ಅದರಲ್ಲೂ ಸೊಪ್ಪು ಸಾರು ಮತ್ತು ಮುದ್ದೆ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ನಮ್ಮ ಅಮ್ಮ ನನ್ನ ಥರ್ಡ್ ಮಂತಲ್ಲಿ ಅಂದರೆ ಸಿಂಪ್ಟಮ್ಸ್ ಇತ್ತಲ್ಲ, ತುಂಬ ವಾಮಿಟಿಂಗ್ ಸುಸ್ತೆಲ್ಲ ಆಗ್ತಿತ್ತಲ್ವ, ಆವಾಗ ಬರೀ ಸೊಪ್ಪು ಸಾಂಬಾರು ಮೊಸೊಪ್ಪೆ ನಾನು ಜಾಸ್ತಿ ತಿಂತಿದ್ದು. ನಮ್ಮ ಅಮ್ಮ ಬೆಂಗಳೂರಿಗೆ ಬಂದಾಗ ಇದೆರಡು ಸಾಂಬಾರನ್ನ ನಾನು ಮಾಡಿಕೊಡಿ ಅಮ್ಮ ಅಂತ ಕೇಳ್ತಿದ್ದೆ, ತುಂಬ ಇಷ್ಟ ಆಗುತ್ತೆ ನನಗೆ. ಇವಾಗ ಇದೆಲ್ಲ ಸೋಸ್ಬಿಟ್ಟು ಸಾಂಬಾರಿಗೆ ಇಡ್ತೀನಿ. ಮಷಿನ್ದು ಇನ್ನೇನು ಬಟ್ಟೆ ಆಯಿತು, ಆಚೆ ಹಾಕಿ ಒಣಗಾಕಬೇಕು, ಆಚೆನೇ ಒಣಗಾಕೊಂತೀನಿ. ಬೇಗನೆ ಡ್ರೈ ಆಗುತ್ತೆ, ಒಂದು 1 hour 1 hour 1.5 ಅವರ್ಗೆಲ್ಲ. ಮೇಲೆ ಹಾಕಿದ್ರೆ ಇನ್ನೂ ಬೇಗ ಆಗುತ್ತೆ, ಇಲ್ಲಿ ಬಿಸಿಲು ಸ್ವಲ್ಪ ಕಡಿಮೆ ಅಲ್ವಾ ಬೀಳೋದು. ನಾನು ಈ ಟೈಮಲ್ಲೆಲ್ಲ ಸ್ಟೆಪ್ಸ್ ಹತ್ತಿ ಇಳಿಯೋದು ಯಾಕೆ ಅಂತ ಅಂದ್ಬಿಟ್ಟು ಮನೆ ಮುಂದೆನೇ ಸ್ಪೇಸ್ ಇದೆಯಲ್ಲ ಅಲ್ಲೇ ಹಾಕ್ಕೊತೀನಿ. ಸಾಂಬಾರಿಗೆಲ್ಲ ರೆಡಿ ಮಾಡಿಬಿಟ್ಟು ಒಂದು ಕಡೆ ಇಟ್ಟು, ನೆಕ್ಸ್ಟು ನಾನು ಬಟ್ಟೆಗಳನ್ನು ಕೂಡ ವಾಶ್ ಆಗಿದ್ವಲ್ಲ ಅದನ್ನು ಆಚೆ ಒಣಗಾಕ್ಬಿಟ್ಟು ಬಂದು ಅದಾದಮೇಲೆ ನಾನಿಲ್ಲಿ ಹಾಲನ್ನ ಕಾಸ್ಕೊತಿದ್ದೆ. ಪ್ರೋಟೀನ್ ಪೌಡ್ರು ಕೊಟ್ಟಿರ್ತಾರಲ್ವ, ಅದನ್ನು ಒಂದು 11 ಗಂಟೆಗೆ ನಾನು ಕುಡಿತೀನಿ. ಇಲ್ಲಾಂದರೆ ಊಟ ಆಗಿದ ತಕ್ಷಣ ಒಂದು half an hour 40 minutes ಬಿಟ್ಟು ಕುಡಿತೀನಿ. ಒಂದೊಂದು ದಿನ ಒಂದೊಂದು ಥರ ಚೆನ್ನಾಗಿರುತ್ತೆ. ಇದೊಂಥರ ಫ್ಲೇವರ್, ನಾನು ಚಾಕ್ಲೇಟ್ ಫ್ಲೇವರ್ ತೊಗೊಂಡಿದ್ದೀನಿ. ವೆನಿಲ್ಲಾ ಆ್ಯಂಡ್ ಚಾಕ್ಲೇಟ್ ಎರಡು ಫ್ಲೇವರ್ ಇರುತ್ತೆ. ನಾನು ಚಾಕ್ಲೇಟ್ ಫ್ಲೇವರ್ನ ತೊಗೊಂಡೆ, ಚೆನ್ನಾಗಿರುತ್ತೆ. ನಾವು ಅಲ್ದಿದ್ದ ಲೈಫ್ನೇ ಲೀಡ್ ಮಾಡ್ತೀವಿ ಈ ಒಂದು ಜರ್ನಿಲಿ. ಅಂದರೆ ನಾವು ಇಷ್ಟು ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡಲ್ಲ, ಇಷ್ಟು ಪಂಚುಯಲಾಗಿ ಎಲ್ಲನೂ ಇರಲ್ಲ. ಈಗಂತೂ ಈ ಟೈಮಲ್ಲಿ ಊಟ ಮಾಡಬೇಕಂದ್ರೆ ಈ ಟೈಮಲ್ಲಿ ಊಟ ಮಾಡ್ತೀವಿ, ಅಂದರೆ ಟೈಮ್ ಟು ಟೈಮ್ ಊಟ ಮಾಡ್ತೀವಿ. ಮುಂಚೆ ಎಲ್ಲ ಅಂದರೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಕ್ಕಿಂತ ಮುಂಚೆ ಎಲ್ಲನೂ ಕೆಲವು ಟೈಮ್ ಸ್ಕಿಪ್ಪೇ ಮಾಡ್ತಿದ್ದೆ ನಾನು ಮೀಲ್ಸ್ನ. ಏನಾದರೂ ಸ್ನ್ಯಾಕ್ಸ್ ಇಲ್ಲ ಏನಾದರೂ ತಿಂದಿದ್ರೆ ಹಶ್ವಾಗ್ತಿರಲ್ವಲ್ಲ, ಸ್ಕಿಪ್ಪೇ ಮಾಡ್ತಿದ್ದೆ. ಈ ಥರ ಫ್ರೂಟ್ಸ್ ಏನಾದರೂ ತಿಂದುಬಿಟ್ಟು ಎಷ್ಟೋ ದಿನ ಸುಮ್ಮನೆ ಆಗಿದ್ದು ಕೂಡ ಇದೆ. ಈ ರೀತಿ ಇದ್ದೆ ನಾನು. ಕೆಲವು ಡೇಸ್ ಮಾತ್ರ ಆ ರೀತಿ ಮಾಡ್ತಿದ್ದು. ಬಟ್ ಇವಾಗ ಹಂಗಿರಲ್ಲ. ಎವ್ರಿ ಡೇ ಚೆನ್ನಾಗಿ ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು. ನಮ್ಮಮ್ಮ ನನಗೆ ಯಾವಾಗಲೇ ಫೋನ್ ಮಾಡೋದು ಅದೇ ಹೇಳೋದು, ಮೂರೊತ್ತೂ ಚೆನ್ನಾಗಿ ಬಿಸಿ ಬಿಸಿದು ಅಡುಗೆ ಮಾಡ್ಕೊಂಡು ಊಟ ಮಾಡು, ಆದಷ್ಟು ಮನೇಲೇ ಊಟ ಮಾಡು ಅಂತ. ಆ್ಯಂಡ್ ಮಿಲ್ಕ್ಗೆ ಪ್ರೋಟೀನ್ ಪೌಡ್ರು ಆ್ಯಡ್ ಮಾಡ್ಕೊಂಡು ಕುಡಿಯೋದು, ಇದೆಲ್ಲ ಒಂಥರ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಅಂದರೆ ಮುಂಚೆ ಎಲ್ಲ ನಾವು ಈ ರೀತಿ ಎಲ್ಲಿ ಪ್ರೋಟೀನ್ ಪೌಡ್ರೆಲ್ಲ ಕುಡಿಯೋದು ಈ ರೀತಿ ಮಾಡ್ತಿರಲ್ಲಲ್ವ. ಆ್ಯಂಡ್ ಮೇಯ್ನ್ಲಿ ಈ ಟೈಮಲ್ಲಿ ನಮ್ಗೆ ಯಾರೂ ಹರ್ಟ್ ಮಾಡಲ್ಲ ಮನೆಯಲ್ಲಿ. ಎಲ್ರೂ ಹೇಳಿದ ತಕ್ಷಣ ಪಟ್ ಅಂತ ಓಕೆ ಅಂತಾರೆ. ಹಸ್ಬೆಂಡ್ ಆಗಿರ್ಬೋದು, ಯಾರೇ ಆಗಿರಲಿ, ಅಂದರೆ ಪೇರೆಂಟ್ಸ್ ಆಗಿರ್ಬೋದು, ಯಾರನ್ನೂ ಹರ್ಟ್ ಮಾಡೋಕ್ಕೆ ಬರಲ್ಲ ಈ ಟೈಮಲ್ಲಿ. ನಾವು ಈ ಜರ್ನಿನ ಎಷ್ಟಾಗುತ್ತೋ ಅಷ್ಟು ಪಾಸಿಟಿವ್ ಸೈಡೇ ನೋಡಬೇಕು, ಎಷ್ಟಾಗುತ್ತೋ ಅಷ್ಟು ಎಂಜಾಯ್ ಕೂಡ ಮಾಡಬೇಕು ಈ ಜರ್ನಿಲಿ. ಸಾಂಬಾರೆಲ್ಲ ರೆಡಿ ಆಯಿತು. ಆ್ಯಂಡ್ ಸೊಪ್ಪಿಗೆ ಕೂಡ ಒಗ್ಗರಣೆ ಹಾಕಿ ಇಟ್ಟಿದ್ದೆ. ನೆಕ್ಸ್ಟ್ ನಾನು ಮುದ್ದೆ ಮಾಡ್ಕೊತಾ ಇದ್ದೆ. ಮಧ್ಯಾಹ್ನ ಟೈಮ್ ನಾನು ಮೋಸ್ಟ್ ಆಫ್ the time ಮುದ್ದೆನೇ ತಿನ್ನೋದು. ಮುದ್ದೆ ಮಾಡಿಕೊಂಡ್ರೆ ರೈಸ್ ತಿನ್ನೋಕೆ ಹೋಗಲ್ಲ. ನೈಟ್ ಬೇಕಾದ್ರೆ ರೈಸ್ ಪ್ರಿಫರ್ ಮಾಡ್ತೀನಿ ಅಂದ್ಕೊತೀನಿ. ಸುಮಾರು ಸತಿ ಒಂದು ದಿನದಲ್ಲಿ ಒನ್ ಟೈಮ್ ರೈಸ್ ತಿಂದರೆ ಸಾಕು, ಟೂ ಟೈಮ್ಸ್ ಎಲ್ಲ ಬೇಡ ಅಂತ. ಬಟ್ ಸಮ್ ಡೇಸ್ ಟೂ ಟೈಮ್ಸು ಆಗಿರುತ್ತೆ, ಸಮ್ ಡೇಸ್ ತ್ರೀ ಟೈಮ್ಸು ಆಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನನಗೊಬ್ಳಿಗೆ ಅಲ್ವಾ ಮುದ್ದೆ ಬೇಕಿರೋದು, ಅದಕ್ಕೆ ನಮ್ಮ ಮನೇಲಿ 1.5-2 ಲೀಟ್ರ್ ಕುಕ್ಕರ್ ಅಂತ ಅನಿಸುತ್ತೆ. ಈ ಕುಕ್ಕರಲ್ಲಿ ನಾನು ಯಾವಾಗಲೂ ಮುದ್ದೆ ಮಾಡ್ಕೊಳ್ಳೋದು. ಇದರಲ್ಲಿ ಮುದ್ದೆ ಬಿಟ್ಟರೆ ಬೇರೆ ಏನೂ ಮಾಡಲ್ಲ ನಾನು, ಮುದ್ದೆಗೆ ಅಂತಲೇ ಎತ್ತಿಟ್ಕೊಬಿಟ್ಟಿದ್ದೀನಿ. ಸಮ್ಟೈಮ್ಸ್ ರಂಜಿತು ಮಾಡಬೇಕಾದ್ರೂ ಇದರಲ್ಲೇ ಮಾಡ್ತೀನಿ. ಈವನ್ ಅಮ್ಮ ಬಂದಾಗಲೂ ನಾನು 4 ಮುದ್ದೆವರೆಗೂ ಮಾಡಿದ್ದೀನಿ, ಆಗುತ್ತೆ, ಆರಾಮಾಗಿ ಮಾಡ್ಬೋದು. ಸೊಪ್ಪು ಸಾಂಬಾರು ಇಲ್ಲ ಮೊಸೊಪ್ಪು ಈ ರೀತಿ ಸಾಂಬಾರುಗಳಿಗೆ ಮುದ್ದೆ ಒಳ್ಳೆ ಕಾಂಬಿನೇಷನ್ ಅಂತ ಅನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ನನ್ನ ಇವತ್ತಿನ ಲಂಚ್ ರೆಡಿ ಆಯಿತು. ಇವಾಗ ಆರಾಮಾಗಿ ಕುತ್ಕೊಂಡು ಊಟ ಮಾಡೋದೇ. ನನಗಂತೂ ಮುದ್ದೆ ತುಂಬ ಇಷ್ಟ. ನೀವೇನು ಅನ್ಕೊತೀರೋ ಏನೋ, because ಅಮ್ಮನ ಮನೆಗೆ ಹೋದಾಗೂ ನಾನು ಆದಷ್ಟು ಮುದ್ದೆದೇ ಕ್ಯಾಪ್ಚರ್ ಮಾಡ್ತಿದ್ದೆ ಎವ್ರಿ ಮೀಲಲ್ಲಿ. ನಂಗೆ ಮುದ್ದೆ ಇಷ್ಟ, ಅದಕ್ಕೆ ಚೆನ್ನಾಗಿ ತಿಂತೀನಿ. ಊಟ ಆದಮೇಲೆ ಒಂದು ಲೋಟ ಮಜ್ಜಿಗೆ ಕೂಡ ಮಾಡ್ಕೊಂಡು ಕುಡಿದು ಸಪ್ಲಿಮೆಂಟ್ಸ್ ಕೂಡ ತೊಗೊಂಡೆ. ನೆಕ್ಸ್ಟು ಬಟ್ಟೆ ಎಲ್ಲ ಡ್ರೈ ಆಗಿತ್ತು, ಅದನ್ನು ಮಡಚಿ ಎತ್ತಿಟ್ಬಿಡೋಣ ಅಂತಂದು ಎಲ್ಲ ತೊಗೊಂಡು ಬಂದು ಫೋಲ್ಡ್ ಮಾಡ್ತಾಯಿದ್ದೀನಿ ನೀಟಾಗೆ. ಟು ಬಿ ಆನೆಸ್ಟ್, ಈ ರೀತಿ ವ್ಲಾಗ್ಸ್ನ ಶೂಟ್ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ. ಕುತ್ಕೊಂಡು ವಾಯ್ಸ್ ಓವರ್ ಕೊಡೋದಿದೆ ಇದೆ ಅಲ್ವಾ, ಅದರಷ್ಟು ಡಿಫಿಕಲ್ಟ್ ಇನ್ಯಾವುದೂ ಇಲ್ಲ ಅಂತ ಅನಿಸುತ್ತೆ ವ್ಲಾಗಿಂಗ್ ಅಂತ ಬಂದರೆ. Because ಪ್ರಾಪರಾಗಿ ಬರಲಿಲ್ಲ ಅಂದರೆ ಮತ್ತೆ ಮೊದಲಿಂದ ವಾಯ್ಸ್ ಓವರ್ನ ಸ್ಟಾರ್ಟ್ ಮಾಡ್ಕೊತ ಬರಬೇಕು. ತುಂಬ ಟೈಮ್ ಕನ್ಸ್ಯೂಮ್ ಕೂಡ ಮಾಡುತ್ತೆ, ತುಂಬ ಪೇಷನ್ಸ್ ಬೇಕು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟು ನಾನು ಕೂಡ ಆ ಟೈಮಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಒಂದು 1 ಅವರ್ 2 ಅವರ್ ರೆಸ್ಟ್ ಮಾಡಿ ಅದಾದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಆ್ಯಂಡ್ ಈ ನಡುವೆ ನಾನು ಹೀಟಿಂಗ್ ಟೂಲ್ಸ್ ಯಾವುದು ಯೂಸ್ ಮಾಡ್ತಿಲ್ಲ. ಸ್ಟ್ರೈಟ್ನರ್ ಆಗಿರ್ಬೋದು ಇಲ್ಲ ಏರ್ ಡ್ರೈಯರ್ ಆಗಿರ್ಬೋದು, ನ್ಯಾಚುರಲಾಗೆ ಏರ್ನ ಡ್ರೈ ಮಾಡ್ಕೊತೀನಿ. ತುಂಬಾ ಗಾಳಿ ಇರುತ್ತೆ, ನಾವಿರೋದು ಬೇರೆ ಥರ್ಡ್ ಫ್ಲೋರು ಆ್ಯಂಡ್ ಸುತ್ತ ಬಿಲ್ಡಿಂಗುಗಳೇನಿಲ್ಲ, ಆಲ್ಮೋಸ್ಟ್ ಗಿಡ ಮರಗಳೇ ಜಾಸ್ತಿ ಇದ್ದಾವೆ. ಸೊ ಕ್ವಿಕ್ಕಾಗಿ ಡ್ರೈ ಆಗುತ್ತೆ. ಒಂದು 10 ಮಿನಿಟ್ಸ್ ಅಲ್ಲೇ ವಾಕ್ ಮಾಡ್ತೀನಿ, ಅಷ್ಟರಲ್ಲಿ ನಂದು ಏರ್ ಕಂಪ್ಲೀಟಾಗಿ ಡ್ರೈ ಆಗಿರುತ್ತೆ. ಪ್ರತಿಯೊಂದನ್ನು ಪ್ಲ್ಯಾನ್ ಮಾಡಿ ನೀಟಾಗಿ ಶೂಟ್ ಮಾಡಿ ತುಂಬಾ ಟೈಮ್ ತೊಗೊಂಡು ತುಂಬ ಪೇಷನ್ಸಿಂದ ಕ್ಯಾಪ್ಚರ್ ಮಾಡಿ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಪ್ಲೀಸ್ ನೀವು ಕಮೆಂಟ್ ಮಾಡಿ, ಜಾಸ್ತಿ ಕಮೆಂಟ್ ಮಾಡಿ, ಏನು ಅನ್ನಿಸ್ತು ಈ ವ್ಲಾಗ್ ಅಂತ. ನಿಮ್ಮ ಒಪಿನಿಯನ್ ತುಂಬಾ ಇಂಪಾರ್ಟೆಂಟ್ ನನಗೆ. ಏನು ಅನ್ನಿಸ್ತು ಈ ವ್ಲಾಗ್ ಆ್ಯಂಡ್ ನೆಕ್ಸ್ಟ್ ಈ ಥರ ವ್ಲಾಗ್ಸ್ ಬೇಕಂತ ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ನನಗೂ ಕೂಡ ಈವ್ನಿಂಗ್ ಆದರೆ ತುಂಬಾ ಹಶ್ವಾಗ್ತಿರುತ್ತೆ. ಅದರಲ್ಲಿ ಬೇರೆ ಫ್ರೆಶ್ ಅಪ್ ಆಗಿ ಬೇರೆ ಬಂದೆ ಅಲ್ವಾ, ಸಿಕ್ಕಾಪಟ್ಟೆ ಹಶ್ವಾಗ್ತಿರುತ್ತೆ. ಆವತ್ತು ಫ್ರೂಟ್ಸ್ ಎಲ್ಲ ಮನೇಲಿ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಅಟ್ಲೀಸ್ಟ್ ಹಾಲನ್ನಾದರೂ ಒಂದು ಗ್ಲಾಸ್ ಮಾಡ್ಕೊಂಡು ಕುಡಿಯೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹಾಲನ್ನ ಮಾಡ್ಕೊತಾ ಇದ್ದೀನಿ. ನಾನು ಶುಗರ್ನ ಯೂಸ್ ಮಾಡಲ್ಲ, ಜಾಗರಿ ಪೌಡ್ರು ಆರ್ಗ್ಯಾನಿಕ್ ಬರುತ್ತಲ್ಲ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಲು ಕಾಸ್ಬಿಟ್ಟು ಒಂದು ಸ್ಪೂನ್ ಅದರಲ್ಲಿ, ಅಂದರೆ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊತೀನಿ ಅಷ್ಟೇ. ಅದ್ರ ಜೊತೆಲಿ ಡೈಜೆಸ್ಟಿವ್ ಬಿಸ್ಕೆಟ್ ಇತ್ತು, ಅದನ್ನು ಸ್ವಲ್ಪ ತಿನ್ಕೊಂಡೆ. ಈ ಟೈಮಲ್ಲಿ ನಾನು ಏನಾದರೂ ಸಾಂಗ್ಸ್ನ ಪ್ಲೇ ಮಾಡ್ತೀನಿ ಮನೆಯಲ್ಲಿ. ಕನ್ನಡ ಸಾಂಗ್ಸ್ನೇ, ಅದರಲ್ಲೂ ಪರ್ಟಿಕ್ಯುಲರಾಗಿ ಒಂದು ಸಾಂಗ್ ಇದೆ, ಆ ಸಾಂಗ್ ಕೋಟಿಗೊಬ್ಬ ಮೂವಿದು ಅಂತ ಅನಿಸುತ್ತೆ. ಅದು ಆ ಸಾಂಗ್ ಅಂತೂ ನಾನು ನಿಜವಾಗ್ಲೂ ಅದು ಎಷ್ಟು ಸತಿ ಕೇಳ್ತೀನೋ ಪರ್ ಡೇಗೆ. ಈ ಟೈಮಲ್ಲಿ ಟಿವಿಲಿ ಹಾಕಲ್ಲ, ಮೋಸ್ಟ್ ಆಫ್ the time ಮೊಬೈಲಲ್ಲೇ ಸಾಂಗ್ಸ್ ಹಾಕ್ಕೊಂಡು ಕೂತ್ಕೊಳ್ಳೋದು. ಬಟ್ ಇವತ್ತು ನಾನು ವ್ಲಾಗ್ ಮಾಡ್ತಿರೋದ್ರಿಂದ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಕ್ಯಾಮ್ರಲ್ಲಿ ಅಂದರೆ ಫೋನ್ ಇಟ್ಬಿಟ್ಟು ಟಿವಿಲಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟಿವಿಲಿ ಹಾಕೋಣ ಅಂತ ಕುತ್ಕೊಂಡೆ. ಅಲ್ಲೇ ಹಾಲು ಕುಡಿದು ಸ್ವಲ್ಪ ಹೊತ್ತಾದಮೇಲೆ ನೆನಪಾಯಿತು, ಮನೇಲಿ ಮ್ಯಾಂಗೋ ಇದೆಯಲ್ವಾ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಕಟ್ ಮಾಡ್ಕೊಂಡು ತಿಂದೆ. ರಂಜಿತ್ಗೂ ಹೇಳಿದ್ದೆ ಬರ್ತಾ ಏನಾದರೂ ಫ್ರೂಟ್ಸ್ ತೊಗೊಂಡು ಬನ್ನಿ ಅಂತ. ಅವರು ಅವತ್ತು ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ತೊಗೊಂಡು ಬಂದರು.
Okay guys, for the first time ಈ ಥರ ನನ್ನ daily routine ಹೇಗಿರುತ್ತೆ ಅಂದ್ಬಿಟ್ಟು ವ್ಲಾಗ್ನ ಶೂಟ್ ಮಾಡಾಕ್ತಿರೋದು. ಇದೇ ಮೊದಲನೇ ವ್ಲಾಗ್. ನಾನು ಯಾವುದೇ ಬಿಫೋರ್ ಈ ರೀತಿ ವ್ಲಾಗ್ಸ್ನ ಶೂಟ್ ಮಾಡಿ ಹಾಕಿಲ್ಲ. ನನಗೆ ಗೊತ್ತಿಲ್ಲ ಇದು ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ. ಬಟ್ ಸುಮಾರು ಜನ ಆಲ್ರೆಡಿ ಈಗ ಅಪ್ಲೋಡ್ ಮಾಡಿರೋ ವ್ಲಾಗ್ಸ್ಗಾಗಿರ್ಬೋದು, ಇಲ್ಲ ಶಾರ್ಟ್ ವೀಡಿಯೋಸ್ಗಾಗಿರ್ಬೋದು, ಅಕ್ಕ ನಿಮ್ಮದು daily routine ವ್ಲಾಗ್ನ ಮಾಡಿ, ನಾವು ಎವ್ರಿ ಡೇ ನಿಮ್ಮ ವ್ಲಾಗ್ಸ್ಗೆ ವೆಯ್ಟ್ ಮಾಡ್ತಿರ್ತೀವಿ ಅಂತ ಕಮೆಂಟ್ ಮಾಡ್ತಿರ್ತೀರ. ಈ ವ್ಲಾಗ್ ನಾನು ಇನ್ನೂ ಅಪ್ಲೋಡ್ ಮಾಡಿಲ್ಲಲ್ವಾ, ಈ ವ್ಲಾಗ್ ಅಪ್ಲೋಡ್ ಮಾಡಿದ್ದಾದಮೇಲೆ ಈ ವ್ಲಾಗ್ ಫುಲ್ ನೋಡಿ ನಿಮ್ಗೆ ಈ ಥರ ವ್ಲಾಗ್ಸ್ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಂದರೆ daily routine vlogs ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. Because ನನ್ನ ಚಾನಲಲ್ಲಿ ನನ್ನ ಆಡಿಯನ್ಸ್ ಅಂದರೆ ನೀವೇನಿದ್ದೀರೋ, ನೀವು ಯಾವ ಥರ ವ್ಲಾಗ್ಸ್ನ ಇಷ್ಟಪಡ್ತೀರೋ, ಯಾವ ಥರ ವ್ಲಾಗ್ಸ್ನ ಕೇಳ್ತೀರೋ ಅದೇ ರೀತಿ ಮಾಡೋದು ನನ್ನ ಕರ್ತವ್ಯ ಕೂಡ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಇನ್ನೂ ಏನಾದರೂ ಕ್ವಶನ್ಸ್ ಕೇಳೋದಿದ್ರೆ ಕೇಳಿ, ನಾನು ಆ ಕಮೆಂಟ್ಸ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಎವ್ರಿ ವ್ಲಾಗಲ್ಲೂ ಅಷ್ಟೇ ನಿಮ್ಮೆಲ್ಲ ಕಮೆಂಟ್ಸ್ಗೂ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ನೀವು Pregnant ಆದಮೇಲೆ ಕಮೆಂಟ್ ರಿಪ್ಲೈನೇ ಮಾಡಲ್ವಲ್ಲ ಅಂತಂದಿದ್ದಕ್ಕೆ ನಾನು ಎಲ್ಲ ಕಮೆಂಟ್ಸ್ಗೂ ಲಾಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡಿದ್ದೆ. ಹಂಗೇನಿಲ್ಲ, ರಿಪ್ಲೈ ಮಾಡ್ತೀನಿ. ಸಮ್ಟೈಮ್ಸ್ ಈ ನಡುವೆ ಎವ್ರಿ ಡೇ ವಿಡಿಯೋಸ್ ಮಾಡೋದ್ರಿಂದ ಆ್ಯಂಡ್ ಮನೇಲೂ ಕೂಡ
ಏನಾಗ್ತಿದೆ ಗೊತ್ತಾ, ನಾನು ಆಲ್ರೆಡಿ ಒಂದು ಸತಿ ಹೇಳಿದ್ದೀನಿ ನಿಮ್ಮ ಹತ್ರ, ನಿಧಾನವಾಗಿ ಮನೆ ಕೆಲಸ ಮಾಡಿಕೊಂಡು ನಾನು ವೀಡಿಯೋಸ್ ಮಾಡ್ಕೊಂಡು ಎಡಿಟ್ ಮಾಡಿ ಇದರಲ್ಲೇ ದಿನ ಕಳೆದೋಗ್ತೈತೆ ಬಿಟ್ಟರೆ ಟೈಮ್ ಅನ್ನೋದು ಸಿಗ್ತಿಲ್ಲ ಅಷ್ಟಾಗಿ. ಹಾಗಾಗಿ ಸಮ್ಟೈಮ್ಸ್ ರಿಪ್ಲೈ ಮಾಡಿರಲ್ಲ ಅಷ್ಟೇ. ಬಟ್ ಮೇಜರ್ಲಿ ಯಾವ್ಯಾವ ಇರ್ತಾವೋ ಎಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡಿರ್ತೀನಿ. ಇನ್ನೂ ಏನಾದರೂ ಇದ್ದರೆ ಈ ಒಂದು ವ್ಲಾಗಲ್ಲೂ ಕಮೆಂಟ್ಸ್ ಮಾಡಿ, ನಾನು ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಆನ್ಸರ್ ಮಾಡ್ತೀನಿ. ಮೋರ್ ಮೋರ್ ಏನಾದರೂ ಇಂಪಾರ್ಟೆಂಟ್ ಇದ್ದರೆ ನಾನು ಅಲ್ಲೇ ಬೇಕಾದರೆ ರಿಪ್ಲೈ ಮಾಡ್ತೀನಿ. ಅದನ್ನು ಇನ್ ಡೀಟೇಲಾಗಿ ಏನಾದರೂ ಹೇಳೋದಿದ್ರೆ ನಾನು ವ್ಲಾಗ್ಸಲ್ಲೇ ಆನ್ಸರ್ ಮಾಡ್ತೀನಿ, ಓಕೆನಾ? ಬಟ್ ಕಮೆಂಟ್ ಮಾತ್ರ ಮಾಡಿ ಪ್ಲೀಸ್. ನೀವು ಕಮೆಂಟ್ ಮಾಡಿದಷ್ಟು ನನಗೂ ಕೂಡ ಖುಷಿ ಆಗುತ್ತೆ. ನನಗೂ ಇನ್ನೂ ವ್ಲಾಗ್ಸ್ ರೀತಿ ಮಾಡಬೇಕು ಅಂತ ಅನಿಸ್ತಿರುತ್ತೆ. ದಯವಿಟ್ಟು ಕಮೆಂಟ್ಸ್ನ ಮಾಡ್ತಾಯಿರಿ, ಜಾಸ್ತಿ ಜಾಸ್ತಿ ಕಮೆಂಟ್ಸ್ನ ಮಾಡಿ. And night wear collections vlog ಮಾಡಿ ಅಂತ ಒಬ್ಬರು ಕೇಳಿದ್ದೀರಾ. ನಾನು ನೈಟ್ ವೇರ್ ಕಲೆಕ್ಷನ್ಸ್ ವ್ಲಾಗ್ನ ಆಲ್ಮೋಸ್ಟ್ ನಾನು ಎಲ್ಲ ಶಾರ್ಟ್ಸಲ್ಲೇ ಕವರ್ ಮಾಡಿದ್ದೀನಿ. ನನ್ನ ಹತ್ರ ಎಷ್ಟಿದಾವೋ ಅಷ್ಟು ನೈಟ್ ವೇರ್ಸು. ಬಟ್ ಸ್ಟಿಲ್ ಡೀಟೇಲಾಗೆ ಬೇಕು ಅಂತಂದರೆ ನಾನು ಡೆಫಿನೆಟ್ಲಿ ವ್ಲಾಗ್ನ ಮಾಡಿ ಹಾಕ್ತೀನಿ. ಕೆಲವೊಂದು ನೈಟ್ ವೇರ್ಸ್ ನಾನು ಇವಾಗ ವೇರ್ ಮಾಡ್ತಿಲ್ಲ, because comfortable ಆಗಿರಲ್ಲ, ಟೈಟ್ ಅಂತ. ವೆಸ್ಟ್ ಸೈಜ್ ಎಲ್ಲ ಟೈಟ್ ಇರೋದ್ರಿಂದ ಕೆಲವೊಂದು ನಾನು ವೇರ್ ಮಾಡ್ತಿಲ್ಲ, ಫ್ರೀಯಾಗಿರಲಿ ಅಂತ ಅಂದ್ಬಿಟ್ಟು ಅಷ್ಟೇ. ಕೆಲವೊಂದು ನಾನು ಎಮ್ ಸೈಜ್ ಕೂಡ ನೈಟ್ ವೇರ್ಸ್ನ ತೊಗೊತಿದ್ದೆ ಮುಂಚೆ. ನಾನು ಆಲ್ಮೋಸ್ಟ್ ಎಲ್ಲ ಎಲ್ಲೇ ತೊಗೊಳೋದು, ಬಟ್ ಸಮ್ಟೈಮ್ಸ್ ಎಮ್ಮು ಕೂಡ ತೊಗೊಂಡಿದ್ದೀನಿ. ಎಮ್ ಸೈಜ್ ತೊಗೊಂಡಿರೋ ಯಾವ ಇವಾಗ ನಾನು ಯೂಸ್ ಮಾಡ್ತಿಲ್ಲ, ಎಲ್ ಸೈಜ್ದು ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ದೀನಿ ಶಾರ್ಟ್ಸಲ್ಲಿ, ಬಟ್ ಸ್ಟಿಲ್ ಬೇಕು ಅಂದರೆ ಮಾಡ್ತೀನಿ. ಇನ್ನೂ ಸ್ವಲ್ಪ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಮಂತ್ ಇಲ್ಲ ನೆಕ್ಸ್ಟ್ ಮಂತ್ ನೋಡ್ಕೊಂಡು ಪರ್ಚೇಸ್ ಮಾಡ್ತೀನಿ ಸ್ವಲ್ಪ ಕ್ಲಾತ್ಸು, because ನನ್ನ ಹತ್ರ ಇವಾಗಿರೋವು ಆಲ್ರೆಡಿ ಸ್ವಲ್ಪ ಟೈಟ್ ಅಂತ ಅನ್ನಿಸ್ತಿದ್ದಾವೆ ನೈಟ್ ವೇರ್ಸ್ ಎಲ್ಲ. ಇವಾಗೆಲ್ಲಾದರೂ ಹಾಸ್ಪಿಟಲ್ ವಿಸಿಟ್ಗೆ ಹೋಗಬೇಕಾದ್ರೆ, ಆಚೆ ಹೋಗಬೇಕಾದ್ರೆ ಬೇಕಾಗುತ್ತಲ್ವ, ಜಸ್ಟ್ ಮ್ಯಾಕ್ಸಿ ಡ್ರೆಸ್ ಈ ಥರ ಸ್ವಲ್ಪ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗೇನು ಇನ್ನೂ ಸದ್ಯಕ್ಕೆ ನೀಡಿಲ್ಲ, ಇನ್ನೊಂದು ಮಂತ್ ಆದಮೇಲೆ ತೊಗೋಬೇಕು. ಸ್ವಲ್ಪ ನೈಟ್ ವೇರ್ಸನ್ನು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಡಿದ್ದಾದ್ಮೇಲೆ ಅದನ್ನು ಕೂಡ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಆ್ಯಂಡ್ ನೈಟ್ ವೇರ್ಸ್ನ ಎಲ್ಲಿ ನೀವು ಪರ್ಚೇಸ್ ಮಾಡ್ತೀರಾ ಅಂತ ಕೇಳಿದ್ದೀರಾ. ನಾನು ನೈಟ್ ವೇರ್ಸ್ ಅಂತ ಅಷ್ಟೇ ಅಲ್ಲ, ನನ್ನ ಹತ್ರ ಎಷ್ಟು ಔಟ್ಫಿಟ್ಸ್ ಇದಾವೋ ಆಲ್ಮೋಸ್ಟ್ ಎಲ್ಲನೂ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡೋದು. 95% ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡ್ತೀನಿ. ಆ್ಯಂಡ್ ಅದು ನನಗೆ ತುಂಬ ಕಂಫರ್ಟಬಲ್ ಆನ್ಲೈನ್ ಅಂದರೆ. ಆಪ್ಷನ್ಸ್ ತುಂಬ ಚೆನ್ನಾಗಿರುತ್ತೆ, ಮನೆಗೆ ಬಂದು ಡೆಲಿವರ್ ಮಾಡ್ತಾರೆ. ಆ್ಯಂಡ್ ರಿಟರ್ನ್ ಆಪ್ಷನ್ ಕೂಡ ಇದೆ, ಎಕ್ಸ್ಚೇಂಜ್ ಆಪ್ಷನ್ಸ್ ಕೂಡ ಇರುತ್ತೆ. ಹಾಗಾಗಿ ನಾನು ಕುತ್ಕೊಂಡು ಯಾವಾಗನ ಶಾಪಿಂಗ್ ಮಾಡಬೇಕು ಅಂತ ಅನ್ಸಿದ್ರೆ ಯಾವ್ದು ಇಷ್ಟ ಆಗುತ್ತೋ ನೋಡಿ ಕಾರ್ಡ್ಗೆ ಹಾಕೊಂಡು ಆರಾಮಾಗಿ ಟೈಮ್ ಸಿಗುತ್ತೆ. ಆಚೆ ಹೋದರೆ ಕೆಲವೊಂದು ಟೈಮ್ ಕಲೆಕ್ಷನ್ಸ್ ಇರಲ್ಲ, ಕೆಲವು ಟೈಮ್ ನಮಗೆ ಟೈಮ್ ಇರಲ್ಲ, ಕ್ವಿಕ್ಕಾಗಿ ಯಾವುದೋ ಒಂದು ಪಿಕ್ ಮಾಡ್ಕೊಂಡು ಬಂದುಬಿಡ್ತೀವಿ. ಅದಕ್ಕೆ ನಾನು ಆನ್ಲೈನ್ ಕಂಫರ್ಟಬಲ್ ಆ್ಯಂಡ್ ಅದನ್ನೇ ಪ್ರಿಫರ್ ಮಾಡೋದು. ಮತ್ತು ಪ್ರೈಸ್ ವೈಸು ಅಷ್ಟೇ, ಆನ್ಲೈನ್ ಆಚೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಿಸ್ಕೌಂಟ್ಸ್ಗಳಿರ್ತವೆ. ಹಾಗಾಗಿ ನಾನು ಆನ್ಲೈನೇ ಶಾಪಿಂಗ್ ಮಾಡೋದು. 95% ಎಲ್ಲನೂ ಆನ್ಲೈನಲ್ಲೇ ಶಾಪ್ ಮಾಡಿರೋದು ನೈಟ್ ವೇರ್ಸು. ಇನ್ನೆಲ್ಲೋ ಒಂದು ಫ್ಯೂ ಸ್ಪಾರಲ್ಲಿ ಈಸಿ ಬೈ ಅಂತ ಒಂದು ಶಾಪ್, ಸ್ಪಾರಲ್ಲೆಲ್ಲ ಎಲ್ಲ ಕಡೆ ಇರುತ್ತೆ ಇವಾಗ. ಈಸಿ ಬೈ ಶಾಪ್ಸಲ್ಲಿ ಒಂದು ಸ್ವಲ್ಪ ನೈಟ್ ಡ್ರೆಸ್ನ ತೊಗೊಂಡಿದ್ದೀನಿ, ಸಾರಿ. ಅದು ಬಿಟ್ಟರೆ ಜುಡಿಯೋಲ್ ನೈಟ್ ಡ್ರೆಸ್ನ ಸ್ವಲ್ಪ ತೊಗೊಂಡಿದ್ದೀನಿ.
ಅಷ್ಟೇ. ಇನ್ನು ಮ್ಯಾಕ್ಸಲ್ಲೂ ನೈಟ್ ಡ್ರೆಸ್ ತೊಗೋತೀನಿ, ಬಟ್ ಶಾಪಲ್ಲಿ ತೊಗೊಳಲ್ಲ, ಆಫ್ಲೈನಲ್ಲಿ. ಆನ್ಲೈನಲ್ಲಿ ಮ್ಯಾಕ್ಸ್ ಅವ್ರದ್ದು ಅಪ್ಲಿಕೇಶನ್ ಇದೆಯಲ್ಲ, ಅದ್ರ ಮುಖಾಂತರ ತೊಗೋತೀನಿ ಅಷ್ಟೇ ಗೈಸ್. ಆ್ಯಂಡ್ ತುಂಬ ಜನ ಕೇಳ್ತಾ ಇರೋದು ಎಷ್ಟು ಮಂತ್ಸು ನಿಮಗೆ, ಎಷ್ಟು ಮಂತ್ಸ್ ನಿಮಗೆ ಅಂತ ಅಂದ್ಬಿಟ್ಟು. ಅಂದರೆ ಇವಾಗ ನೋಡಿ ಐಡೆಂಟಿಫೈ ಮಾಡ್ತಾರಲ್ವಾ, ನಮ್ಮನ್ನು ನೋಡಿ ಐಡೆಂಟಿಫೈ ಮಾಡ್ಬೋದು Pregnant ಇರೋರನ್ನ, ಮೇ ಬಿ ಅವ್ರಿಗೆ ಎಷ್ಟು ತಿಂಗಳಿರುತ್ತೆ ಅಂತ ಅಂದ್ಬಿಟ್ಟು. ಈ ರೀತಿ ನನ್ನನ್ನು ಎವ್ರಿಡೇ ನೋಡ್ತಿರ್ತೀರ ನೀವು ವ್ಲಾಗಲ್ಲಿ, ಎಷ್ಟು ಮಂತ್ ಇರ್ಬೋದು ಅಂತ ಅಂದ್ಬಿಟ್ಟು ಗೆಸ್ ಮಾಡಿ ಕಮೆಂಟ್ ಮಾಡಿ. ಬಟ್ ನಾನು ಕೂಡ ಹೇಳ್ತೀನಿ ಗೈಸ್, ನಿಮ್ಮ ಹತ್ರ ಮುಚ್ಚಿಡೋಕ್ಕಾಗಲ್ಲ. ಇನ್ನೊಂದು 2 ವ್ಲಾಗ್ ಆದಮೇಲೆ ನನಗೆ ಎಷ್ಟು ಮಂತ್ ಇವಾಗ ಅಂತ ಅಂದ್ಬಿಟ್ಟು ಹೇಳ್ತೀನಿ, ಓಕೆನಾ? ನಾನು ಟೂ ವ್ಲಾಗ್ಸ್ ವೆಯ್ಟ್ ಮಾಡಿ, ಇನ್ನೊಂದು ವೀಕ್ ಅಷ್ಟೇ, ಅದಾದಮೇಲೆ ಹೇಳ್ತೀನಿ. ಇಷ್ಟು ದಿನನೇ ವೆಯ್ಟ್ ಮಾಡಿದ್ದೀರಾ, ಇನ್ನೊಂದು ವಾರ ವೆಯ್ಟ್ ಮಾಡಲ್ವಾ? ಬಟ್ ನೀವು ಗೆಸ್ ಮಾಡಿ ಹೇಳ್ಬೇಕು. ಓವರಾಲ್ ನಿಮ್ಮೆಲ್ಲ ಕಮೆಂಟ್ಸ್ಗಳಿಗೂ ನಾನು ವೆಯ್ಟ್ ಮಾಡ್ತಿರ್ತೀನಿ ಆ್ಯಂಡ್ ನಿಮ್ಮೆಲ್ಲ ಕಮೆಂಟ್ಸ್ಗೂ ಆನ್ಸರ್ ಮಾಡಿದೆ ಅಂತ ಅನಿಸುತ್ತೆ. ಇದೇ ರೀತಿ ಡೈಲಿ ವ್ಲಾಗ್ಸ್ ಬೇಕಿದ್ದರೆ ಕಮೆಂಟ್ಸ್ ಮಾಡಿ, ಅದನ್ನು ಕೂಡ ಮಾಡ್ತಾ ಹೋಗ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. Because ತುಂಬ ಜನ ಶಾರ್ಟ್ಸ್ನೂ ಅಷ್ಟೇ ನೋಡ್ತೀರಾ, ಹೊಸ ಹೊಸದಾಗಿ ಲಾಂಗ್ ವೀಡಿಯೋಸ್ನೂ ಕೂಡ ತುಂಬ ಜನ ನೋಡ್ತಿದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕೂಡ ಮೋಟಿವೇಟ್ ಆಗುತ್ತೆ. ಎಷ್ಟೊಂದು ಜನ ನನ್ನ ವ್ಲಾಗ್ಸ್ಗೆ ವೆಯ್ಟ್ ಮಾಡ್ತಿರ್ತಾರೆ, ಎಷ್ಟು ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ಏನಾದರೂ ಒಳ್ಳೆ ವೀಡಿಯೋಸ್ ಕೊಡಬೇಕು ಆ್ಯಂಡ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು ಅಂತ ಅನಿಸ್ತಿರುತ್ತೆ. ಒಂಥರ ಮೋಟಿವೇಶನ್ ಅಷ್ಟೇ ಅದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.